ಕಾಂಗ್ರೆಸ್ ನಾಯಕರು ಈ ಹಿಂದೆ ದೇಶ ವಿಭಜನೆ ಮಾಡುವ ಮೂಲಕ ತಮ್ಮ ಬೇಳೆ ಬೇಯಿಸಿಕೊಂಡಿದ್ದಾರೆ. ಈಗಲೂ ಅದೇ ಚಾಳಿಯನ್ನು ಮುಂದುವರಿಸಿರುವ ಸಂಸದ ಡಿ.ಕೆ.ಸುರೇಶ ವಿರುದ್ಧ ಸದನದಲ್ಲಿ ಹಕ್ಕುಚ್ಯುತಿ ಮಂಡಿಸಲು ಚಿಂತನೆ ನಡೆಸಿದ್ದೇವೆ ಎಂದು ಸಂಸದ ಬಿ.ವೈ.ರಾಘವೇಂದ್ರ ಹೇಳಿದರು.
ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರು, ಕರ್ನಾಟಕ ರಾಜ್ಯದ ಮತದಾರರು ತುಂಬ ನಿರೀಕ್ಷೆಯನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಆಯ್ಕೆ ಮಾಡಿ ಕೇವಲ ಆರೇಳು ತಿಂಗಳಲ್ಲಿ ಈಗಾಗಲೇ ಜನ ಭ್ರಮನಿರಸನಗೊಂಡು ಸರ್ಕಾರದ ವಿರುದ್ಧ ಜನ ಮಾತಾಡೋ ಜೊತೆ ಜೊತೆಗೆ ಅವ್ರದೇ ಪಕ್ಷದ ಶಾಸಕರು ಅವರು ಕೂಡ ಬೇಸತ್ತು ಹೋಗಿದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಆ ಭಾಗ್ಯಗಳನ್ನ ಕೊಟ್ಟಂಗ್ ಮಾಡಿದರೆ ಹೊರತು ಮುಟ್ಬೇಕಂತ ಫಲಾನುಭವಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಟ್ಬೇಕಾಗಿತ್ತು. ನೂರಾರು ಕಂಡೀಷನ್ಸ್ಗಳನ್ನ ಹಾಕಿ ಅದು ಕೂಡ ಯಶಸ್ವಿ ಆಗಿಲ್ಲ. ಸೊ ಈ ಸಂದರ್ಭದಲ್ಲಿ ನಾಳೆ ಬರುವಂತ ಲೋಕಸಭಾ ಚುನಾವಣೆ ಇದೆ. ಯಾವ ಮುಖ ಇಟ್ಕೊಂಡು ಕೂಡ ಚುನಾವಣೆ ಎದುರಿಸುವ ಸ್ಥಿತಿಲಿ ಇವತ್ತಿನ ಸರ್ಕಾರ ಇಲ್ಲ. ಹಾಗಾಗಿ ಅದನ್ನ ಡೈವರ್ಷನ್ ಮಾಡ್ಲಿಕ್ಕೋಸ್ಕರ ಅದರ ಮುಖಾಂತರ ನಮ್ಮ ಕೈಲಂತೂ ಆಗ್ಲಿಲ್ಲ ಅನ್ನುವಂಥ ತಪ್ಪನ್ನ ಮುಚ್ಕೊಂಡ್ಲಿಕ್ಕೋಸ್ಕರ ಇವತ್ತು ಕೇಂದ್ರದ ಕಡೆಗೆ ಬೆರಳು ಮಾಡುವಂತ ಒಂದು ರಾಜಕೀಯ ನಾಟಕ ಇಲ್ಲಿ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ನಾವು ಗಮನಿಸಬೇಕಾದ್ರೆ ಅಂದ್ರೆ, ಮೊನ್ನೆ ಕೊಟ್ಟಿದ್ದು ಕೇವಲ ಮಧ್ಯಂತರ ಮೂರು ತಿಂಗಳ ಒಂದು ಆಯವ್ಯಯ ಕೊಟ್ಟರು ಕೇಂದ್ರದಿಂದ. ಅದು ಆನ್ಗೋಯಿಂಗ್ ಪ್ರೋಗ್ರಾಮ್ಸ್ಗಳಿಗೆ ಅಪ್ರೂವಲ್ ತೆಗೆದುಕೊಂಡಿದ್ದಷ್ಟೇ. ಅದೇನು ರಾಷ್ಟ್ರಕ್ಕೆ ಇಂಪ್ಲಿಮೆಂಟ್ ಆಗುವಂತ ಯಾವುದೇ ಒಂದು ಹೊಸ ಬಜೆಟ್ ಏನಲ್ಲ. ಆದ್ರೆ ಅಂತಹ ಸಂದರ್ಭದಲ್ಲೂ ಕೂಡ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ, ದಕ್ಷಿಣ ಭಾರತಕ್ಕೆ ಸುರೇಶ್ ವಿಂಗಡಣೆಯನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ದೇಶ ಒಡೆಯುವಂತ ಒಂದು ಹೇಳಿಕೆ ಕೊಡ್ತಾರೆ.
ಡಿ ಕೆ ಸುರೇಶ್ ಅವರು.
ಅದು ಕೊಟ್ಟು ಮಾರನೇ ದಿನನೇ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರು ಸರಿ ಇದೆ ನನ್ನ ಸೋದರ ಹೇಳಿದ್ದು ಅಂತ ಹೇಳ್ತಾರೆ. ಅದಾದ ಮಾರನೇ ದಿನ ಪ್ರೆಸ್ ಮೀಟ್ ಮಾಡ್ತಾರೆ, ದೆಹಲಿ ಚಲೋ ಅಂತ ಹೇಳಿ. ಅಂದ್ರೆ ವೆಲ್ ಪ್ಲಾನ್ಡ್ ಆಗಿ ಇವರೇ ಪ್ಲಾಂಟ್ ಮಾಡಿದಂತ ಒಂದು ಸಬ್ಜೆಕ್ಟ್ ಅನ್ನು ರೈಸ್ ಮಾಡ್ದಂಗೆ ಆಗಿರ್ಬೇಕು. ಇನ್ನೊಂದ್ ಕಡೆಗೆ ಜನರ ಒಂದು ಚಿಂತನೆಗಳನ್ನ ಬೇರೆ ಕಡೆ ಸೆಳೆಯುವಂತ ಪ್ರಯತ್ನ, ಮತ್ತೆ ಮೋದಿಜಿಯವರು ಕೊಟ್ಟಂತ ಆ ಒಂದು ಕಾರ್ಯಕ್ರಮದ ಮುಖಾಂತರ ಇತ್ತೀಚೆಗೆ ಆಗ್ತಿರೋದು, ದೇಶದಲ್ಲಿ ಆಗ್ತಿರೋದು ಅನೇಕ ಬೆಳವಣಿಗೆಗಳನ್ನ ಇವತ್ತು ಆ ಮರೆಮಾಚುವಂತ ಒಂದು ಕೆಲಸ ಅದರ ಉದ್ದೇಶ ಹೊರತು ಇದರಲ್ಲಿ ಯಾವುದೇ ನ್ಯಾಯ ಇಲ್ಲ. ಮತ್ತೆ ಈಗಾಗಲೇ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಈಗಾಗಲೇ ಏನು ಟ್ಯಾಕ್ಸ್ ವಿಚಾರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ತೆರಿಗೆಯ ಒಂದು ಸಂಗ್ರಹಣೆಯಿಂದ ಬಂದಂತ ಹಣ ಅರವತ್ತು ಸಾವಿರ ಕೋಟಿ. ಆದರೆ ನಮ್ಮ ಮೋದಿಜಿಯವರ ಸರ್ಕಾರ ಕಳೆದ ಒಂಬತ್ತು ಮುಕ್ಕಾಲು ವರ್ಷದಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರ ಕೋಟಿ ಅನುದಾನವನ್ನ ಈ ಒಂದು ತೆರಿಗೆ ಮುಖಾಂತರ ಬಂದಂತ ಹಣವನ್ನ ರಾಜ್ಯಕ್ಕೆ ಕೊಡುವಂತ ಕೆಲಸ ಆಗಿದೆ. ಮತ್ತೆ ಯಾವುದೇ ಒಂದು ಅಭಿವೃದ್ಧಿಯ ಕಾರ್ಯಕ್ರಮಗಳು, ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ ಮೊನ್ನೆ ನಮ್ಮ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನಮ್ಮ ರಾಜ್ಯಕ್ಕೆ ಸುಮಾರು ಒಂದು ಎಪ್ಪತ್ತು ಸಾವಿರ ಏನೋ ಕೋಟಿ ಹಣ ಬಂದಿದೆ. ಆದರೆ ಇದೇ ನಮ್ಮ ಮೋದಿಜಿಯವರ ಸರ್ ಸರ್ಕಾರ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಕೊಟ್ಟಿದೆ. ನಾವು ಒಂದೇ ಒಂದು ಉದಾಹರಣೆ ನಿಮ್ಮ ಮುಖಾಂತರ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಮೊನ್ನೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೂ ಕೂಡ ಒಟ್ಟು ನಮ್ಮ ಕರ್ನಾಟಕದಲ್ಲಿ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಆಗಿರೋದು ಕೇವಲ ಆರು ಆರು ಸಾವಿರ ಕಿಲೋಮೀಟರ್ ಆರು ಸಾವಿರ ಕಿಲೋಮೀಟರ್ ರೈಲ್ವೆ ವಿದ್ಯುದೀಕರಣ ಆಫ್ಟರ್ ಇಂಡಿಪೆಂಡೆನ್ಸ್ ಇಂದ ಹಿಡಿದು ಮೊನ್ನೆವರೆಗೂ ಆಗಿರೋದು. ಆದರೆ ನಮ್ಮ ಸರ್ಕಾರ ಇವತ್ತು ಮೋದಿಜಿಯವರ ಸರ್ಕಾರ ಹದಿಮೂರು ಸಾವಿರ ಕಿಲೋಮೀಟರ್ ರೈಲ್ವೆ ವಿದ್ಯುದೀಕರಣನ ಕೇವಲ ನಾಲ್ಕೂರ ಐದು ವರ್ಷದಲ್ಲಿ ನಾವು ಮಾಡಿದ್ವಿ. ಇದು ವ್ಯತ್ಯಾಸ.
ಸರ್, ಈಗ ನಾಳಿನ ಪ್ರತಿಭಟನೆಯಲ್ಲಿ ಭಾಗಿಯಾಗೋಕೆ ನಿಮಗೂ ಪತ್ರ ಬರ್ದಾರೆ ಸಂಸದರಿಗೂ, ಸಿದ್ದರಾಮಯ್ಯನವರು ತಮಗೂ ಬರ್ದಿದ್ದಾರೆ ಸರ್.
ಹಾ, ನಮಗೂ ಕೂಡ ಬಂದಿದೆ, ನಮ್ಮ ಕಚೇರಿ ಬಂದಿದೆ ಅಂತ, ಶಿವಮೊಗ್ಗ ಕಚೇರಿ ಬಂದಿದೆ, ವಾಟ್ಸಪ್ಪಲ್ಲಿ ನಮ್ಮ ಕಳಿಸ್ಕೊಟ್ಟಿದ್ದಾರೆ. ಇದೆಲ್ಲದೂ ಕೂಡ ಒಂದು ಒಂದು ಪೊಲಿಟಿಕಲೈಸ್ ಮಾಡಲಿಕ್ಕೆ ಒಂದು ಬಿಟ್ರೆ ಸಂತೋಷ. ಯಾವುದೇ ಒಬ್ಬ ನಾನೇ ಆಗ್ಲಿ, ನಾನೊಬ್ಬ ಸಂಸತ್ ಸದಸ್ಯ, ಈಗ ಚುನಾವಣೆ ಬಂದಾಗ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಆದ್ರೆ ಗೆದ್ದಾದ್ಮೇಲೆ ನಮ್ಮ ಆದ್ಯತೆ ಕರ್ನಾಟಕ ರಾಜ್ಯದ ಹಿತದೃಷ್ಟಿ. ಅದು ಪಕ್ಷವನ್ನು ಮರೆತು ನಾವು ಅದು ಗೌರವಿಸ್ಬೇಕು, ನಮ್ಮ ಕರ್ತವ್ಯ. ಆದ್ರೆ ಇಲ್ಲಿ ದೊಡ್ಡ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ, ನಿಜ ಇದ್ರೆ ಅಥವಾ ಸಾತ್ವಿಕತೆ ಇದ್ರೆ, ಒಂದು ಒಳ್ಳೆಯ ದೂರದೃಷ್ಟಿ ಇದ್ದಿದ್ರೆ ಹೋಗ್ಬೋದಿತ್ತು. ಅನ್ಯಾಯ ಆಗಿಲ್ಲ. ಹಸುವಾದಾಗ ಮಗು ಅಳುತ್ತೆ.
ಈ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಗ್ಯಾರಂಟಿಗಳನ್ನ ನಾವು ಬಂದ್ ಮಾಡ್ತೀವಿ ಅಂತ ಒಬ್ಬರು ಶಾಸಕರು ಹೇಳ್ತಾರೆ ಸರ್. ಇದನ್ನೆಲ್ಲ ನಿಭಾಯಿಸಕ್ಕಾಗಲ್ಲ, ಮತ್ತೆ ಅಲ್ಲಿ ಹೋಗ್ತಾರ. ಒಂದ್ ಕಡೆ ಗ್ಯಾರಂಟಿಗಳು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಿಲ್ಲ.
ಈಗ ಅವ್ರು ಏನು ಹೇಳಿದ್ರು, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಒಂದ್ ಕೆಜಿ ಅಕ್ಕಿ ಇವತ್ತು ಕೊಡ್ತಾ ಇಲ್ಲಲ್ಲ ಇವರು. ಇದು ನಾವು ಕೊಡ್ತಿರೋದು ಐದು ಕೆಜಿ ಅಕ್ಕಿ. ದುಡ್ಡಿಂದ ಹೊಟ್ಟೆ ತುಂಬಲಿಕ್ಕೆ ಆಗಲ್ಲ. ಇವತ್ತು ಇದೇ ಒಂದ್ ಕೆಜಿ ಅಕ್ಕಿಯನ್ನ ಹೊರಗಡೆ ಮಾರ್ಕೆಟಲ್ಲಿ ತಗೊಬೇಕು ಅಂದ್ರೆ ಅರವತ್ತು ಎಪ್ಪತ್ತು ರೂಪಾಯಿ ಆಗುತ್ತೆ. ಅದ್ರ ಮೊದಲು ಒಂದ್ ಕೆಜಿ ಅಕ್ಕಿಗೆ ಎಷ್ಟೋ ಇಪ್ಪತ್ತು ಮೂವತ್ತು ರೂಪಾಯಿ ಅವರು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮೂವತ್ತು ರೂಪಾಯಿ ಬಡವ ಕೈಯಿಂದ ಹಾಕ್ಬೇಕು. ಇದೇ ಚುನಾವಣಾ ಪೂರ್ವದಲ್ಲಿ ಎಲ್ಲಾ ನಿರುದ್ಯೋಗಿಗಳು ಕೂಡ ನಾವು ತಿಂಗಳು ಭತ್ಯೆಯನ್ನ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಾ ನಿರುದ್ಯೋಗಿಗಳು. ಆದ್ರೆ ಇವತ್ತೇನ್ ಮಾಡಿದ್ರು, ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಅಲ್ಲಿ ಪಾಸ್ಡ್ ಆದಂತ ಪದವೀಧರರಿಗೆ ಒಂದು ವರ್ಷ ಎಂಟು ತಿಂಗಳಿಗೆ ನಾವು ಆ ಒಂದು ಕೊಡ್ತೀವಿ ಅಂತ ಹೇಳಿ ಎಷ್ಟು ಇಡೀ ರಾಜ್ಯ ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಕೊಡುವಂತ ಕೆಲಸ ಮಾಡಿದ್ರು. ಅಲ್ಲಿ ಮೋಸ ಮಾಡುವಂತ ಕೆಲಸ ಮಾಡಿದ್ರು. ಈ ಕಡೆ ಭಾಗ್ಯ ಜ್ಯೋತಿ ಅಂತ ಹೇಳಿದ್ರು, ಕರೆಂಟ್ ಬಿಲ್ ಫ್ರೀ ಅಂದ್ರು. ಇನ್ನೊಂದ್ ಕಡೆಗೆ ಮಿನಿಮಮ್ ಪ್ರೈಸ್ ಹೆಚ್ಚಿಗೆ ಮಾಡಿದ್ರು. ಇನ್ನೊಂದ್ ಕಡೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತಂದ್ರು, ಗಂಡ್ ಮಕ್ಳಿಗೆ ಡಬಲ್ ಚಾರ್ಜ್ ಮಾಡಿದ್ರು ಬಸ್ ರೇಟು.
ಅಂದ್ರೆ ಬಡವರು ಗೊತ್ತಿಲ್ಲದಂಗೆ ಅವ್ರ ಜೋಬಿಗೆ ಕೈ ಹಾಕಿ ಅವರಿಂದನೇ ಕಿತ್ಕೊಳ್ಳುವಂತ ಕೆಲಸವನ್ನು ಈ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ. ಇದು ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗಿದೆ. ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಗುಂಡಿಯನ್ನ ತಪ್ಪ ತಪ್ಪನ್ನ ಮುಚ್ಕೊಳ್ಲಿಕ್ಕೋಸ್ಕರ ಅವ್ರಿಗೆ ಅಂಟಿದಂತ ಮಸಿಯನ್ನ ಇನ್ನೊಂದ್ ಕಡೆಗೆ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಈ ರೀತಿಯಂತ ಒಂದು ರಾಜಕೀಯ ಚಲ
ಸರ್, ಈಗ ಡಿ ಡಿ ಕೆ ಸುರೇಶ್ ಅವರ ಹೇಳಿಕೆ ಪ್ರತ್ಯೇಕ ರಾಷ್ಟ್ರದ ವಿಚಾರದಲ್ಲಿ ಹಕ್ಕುಚ್ಯುತಿ ಏನೋ ಹಾಕ್ಬೋದು ಅಥವಾ ಹಕ್ಕುಚ್ಯುತಿ ಮಂಡನೆಗೆ ಏನಾದರೂ ನೀವು ನಿಮ್ಮ ಸಂಸದೀಯ ಸಚಿವರಾಗಲಿ ನಿಮ್ಮ ಕೇಂದ್ರ ಸರ್ಕಾರ ಚಿಂತನೆ ಮಾಡ್ತೀವಿ?
ನೋಡೋಣ, ತಪ್ಪೇನಿಲ್ಲ ಆ ದಿಕ್ಕಲ್ಲಿ. ಯಾಕೆಂದ್ರೆ ಇವತ್ತು ಕಾಂಗ್ರೆಸ್ಸು ದೇಶವನ್ನ ವಿಂಗಡಣೆ ಮಾಡ್ತಾ ಮಾಡ್ತಾನೆ ತನ್ನ ರಾಜಕೀಯ ಬೆಳೆಯನ್ನ ಬೇಯಿಸ್ಕೊಂತ ಬಂದ್ರು. ಇಲ್ಲಾಂದ್ರೆ ಈ ಪ ನಮ್ಮ ಅಖಂಡ ಭಾರತಕ್ಕೆ ಈ ದುಸ್ಥಿತಿ ಬರ್ತಿದ್ದಿಲ್ಲ. ಇನ್ನೂ ಕೂಡ ಅದೇ ರೀತಿಯಂತ ಒಂದು ರಾಜಕಾರಣವನ್ನು ಮಾಡ್ಲಿಕ್ಕೆ ಹೊರಟಂತ ಈ ಸಂದರ್ಭದಲ್ಲಿ ಇದನ್ನ ಯಾರು ಕೂಡ ಇದನ್ನ ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ದೇಶದ ಒಂದು ಹಿತದೃಷ್ಟಿಯಿಂದ ಆ ದಿಕ್ಕಲ್ಲಿ ಚಿಂತನೆ ಮಾಡಿದ್ರು ಕೂಡ ಏನ್ ತಪ್ಪೇನಿಲ್ಲ.
ಈಗ.
ಇಲ್ಲ, ಇಷ್ಟು ದಿನ ಆಯ್ತು, ನಾವು ಮುಂಚೆನೇ ಹೇಳಿದ್ದೇವೆ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ. ಪ್ರಧಾನಿಗಳು ನಮ್ಮ ಮುಖ್ಯಮಂತ್ರಿನ ಕರೆದು ಮಾತಾಡ್ಬೋದಿತ್ತು, ಮಾತಾಡ್ತಿಲ್ಲ ಇವರು. ಎಲ್ಲೋ ಒಂದು.
ಗೌರವಾನ್ವಿತ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಇದೇ ಹದಿನೈದು ದಿನದ ಕೆಳಗೆ.